ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಸಬ್ಸ್ಕ್ರೈಬ್ ಆದ ನ ತಕ್ಷಣ ಬೆಲ್ ಐಕಾನ್ ಒಂದು ಬರುತ್ತೆ ಅದನ್ನ ಕ್ಲಿಕ್ ಮಾಡಿದ್ರೆ ಯಾವ ಅಪ್ಡೇಟ್ಸ್ ಕೂಡ ನೀವು ಮಿಸ್ ಮಾಡಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ನೀವು ಪ್ಲೀಸ್ ಇನ್ನೊಮ್ಮೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ಗೆ ಬನ್ನಿ ಇವಾಗ ನಾನು ನಿಮ್ಗೊಂದು ಸ್ಟೋರಿ ಹೇಳ್ತೀನಿ ಸೊ ದ ಸ್ಟೋರಿ ಈಸ್ ನೀವು ಒಂದು ಕಡೆ ಕೆಲಸ ಮಾಡ್ತಿರ್ಬೇಕಾದ್ರೆ ನೀವನ್ನ ಏರ್ಪಾಕ್ಬಿಡ್ತಾರೆ ಆ ಜಾಗಕ್ಕೆ ಇನ್ನೊಬ್ಬರು ಬರ್ತಾರೆ ಸೊ ಅದೇ ಜಾಗಕ್ಕೆ ನೀವು ಹೆಂಗೆ ವಾಪಸ್ ಹೋಗ್ತೀರಾ ಅಲ್ವಾ ಅದೇ ಥರ ಮೂರು ವರ್ಷ ಲಕ್ಷ್ಮೀ ಬಾರಮ್ಮ ನಾನು ತುಂಬ ಪ್ರೀತಿಸಿ ಕೆಲಸ ಮಾಡಿರೋ ಜಾಗ ಸೊ ಇವಾಗ ಏನು ಅಂದರೆ ಬೈ ಗಾಡ್ಸ್ ವಿಲ್ ವಿ ಕುಡ್ ಗೋ ಸೊ ಪರವಾಗಿಲ್ಲ ನಾನು ಇವಾಗ ನೀಲಿ ಮಾಡ್ತಾ ಇದ್ದೀನಿ ಸೊ ಇವಾಗ ಲಚ್ಚಿಯಿಂದ ನಾನು ರೇಖಾ ಹಾಕ್ತಿದ್ದೀನಿ ಸೊ ಇಟ್ಸ್ ಅ ವೆರಿ ನೈಸ್ ಥಿಂಗ್ ಆ್ಯಂಡ್ ನನ್ನ ಕ್ಯಾರೆಕ್ಟರ್ನ ನಾನು ತುಂಬ ಎಂಜಾಯ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ It is sad that to do but as well I'm happy that I'm doing good in the Tamil industry. So thank you, thank you for all the fans and followers of Neeli for making it happen.